ಪ್ರಿಯ ವೀಕ್ಷಕರೇ ನಮಸ್ತೆ. ದಕ್ಷಿಣ ಕಾಶಿ ಬಗ್ಗೆ ಇವತ್ತು ನಾವು ಹೇಳಕ್ಕೆ ಹೊರಟಿದ್ದೀವಿ.
ಭಗೀರಥ ನಮ್ಮ ಹಿರಿಯ ಪೂರ್ವಿಕರಿಗೆ ಮುಕ್ತಿ ಕೊಡಬೇಕು, ನೀವು ಗಂಗೆಯನ್ನು ಕೊಡಿ ಅಂದಾಗ ಆವಾಗ ಗಂಗೆನ ಬಿಡೋಕ್ಕಾಗಲ್ಲ, ಅದು ಬಿಟ್ಟರೆ ನಾನು ಒಬ್ಬನ ಕೈಲೇ ಅದು ತಡೆಯೋಕ್ಕಾಗೋದು ಅಂದ್ಬಿಟ್ಟು ಇದು ಮಾಡಿದಾಗ ಸ್ವರ್ಗದಾಗಿರ್ತಾರೆ.
ಏನಂತ ಕೇಳ್ತಾರೆ? ಹಾಂ.
ಆವಾಗ ಶಿವ,
ದಕ್ಷಿಣ ಕಾಶಿ ಅಂದರೆ ಶಿವಗಂಗೆ. ಶಿವಗಂಗೆಯಲ್ಲಿ ಬಹಳ ಮುಖ್ಯವಾದ ಜಾಗ ಅಂದರೆ ಭಾಳ ಇಂಪಾರ್ಟೆಂಟ್ ಅಂದರೆ ಪಾತಾಳ ಗಂಗೆ. ಈ ಪಾತಾಳ ಗಂಗೆ ವಿಶೇಷ ಬಹಳ ಮುಖ್ಯವಾದ್ದು. ಶಿವಗಂಗೆಯಲ್ಲಿ ಯಾರೇ ಹೋದರೂ ಪಾತಾಳ ಗಂಗೆ ನೋಡ್ದಲೇ ಯಾರೂ ಬರೋದಿಲ್ಲ. ಏಕೆಂದರೆ ಅಲ್ಲಿ ಹಲವಾರು ರೀತಿಯ ವಿಚಿತ್ರ ಘಟನೆಗಳು ಇದೆ. ಆ ಘಟನೆಗಳ ಬಗ್ಗೆ ತಿಳಿಯೋಣ ಬನ್ನಿ.
ಈಗ ನೀವು ನೋಡ್ತಾ ಇರೋದು ಪಾತಾಳ ಗಂಗೆ ಅಂತ. ಹಿಂದೆ ಆದಿಶಕ್ತಿ ರಕ್ತಬೀಜಾಸುರನ ರಾಕ್ಷಸನ ಸಂಹಾರ ಮಾಡಿ ಬಾಯಾರಿಕೆ ಆದಾಗ ತ್ರಿಶೂಲದಿಂದ ಬಂಡೆ ಹೊಡೆದಿರುವಾಗ ಆಗಿ ಗಂಗೆ ಉಕ್ಕರ್ದು ಬಂದು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಹರ್ಕೊಂಬತ್ತಾಯ್ತಂತೆ. ಅವಾಗ ನೀನು ನನ್ನ ಹಿಂದೆ ಬಂದ್ರೆ ಊರುಳೆಲ್ಲ ಊರಾಳತ್ತೆ ಅಂದ್ಬಿಟ್ಟು ನೀನು ಎಷ್ಟೇ ಬಂದರೂ ಬೇಸಿಗೆಗೆ ಜಾಸ್ತಿ ಆಗು, ಮಳೆಗಾಲಕ್ಕೆ ಕಮ್ಮಿ ಆಗು ಶಾಪ ಕೊಟ್ಟು ವಾಪಸ್ ಹೋಗ್ಬೇಕಾದ್ರೆ ಬೇಸಿಗೆ ಉಕ್ಕು ಬರ್ತಾ ಇದ್ದಂತೆ. ಆವಾಗ ತನ್ನ ಮಗನ ವೀರಭದ್ರ ಸ್ವಾಮಿ ಕಾವಲು ಹಾಕಿ ಗಂಗೆ ಬಂದ್ರು ಊರುಳಿಯಲ್ಲ, ನೀನು ಈ ಗಂಗೆಗೆ ಇಲ್ಲೇ ಕಾವಲಾಯಿರ ಅಂತ ಹೇಳ್ಬಿಟ್ಟು ವನಾದೇವಿ ಆಗಿರೋದು. ಸಂಸ್ಕೃತದಲ್ಲಿ ಸ್ವರ್ಣಾಂಬ ಅಂತ ಹೆಸರಾಗಿದೆ. ಇದು ಗಂಗೆ ಹನ್ನೆರಡು ಕಿಲೋಮೀಟ್ರು ಮಾಗಡಿ ತಾಲೂಕು ಕುದೂರು ಅಂತ ಇದೆ, ಅಲ್ಲಿ ಅಂತರ್ಗಂಗೆಗೆ ಸೇರುತ್ತೆ. ಹಿಂದೆ ಕುದೂರವ್ರಿಗೆ ದಂಪತಿಗಳಿಗೆ ಮಕ್ಕಳಿದ್ದಾಗ ಇಲ್ಲಿ ಬಂದು ಹರ್ಸ್ಕೊಂಡು ನಾನು ಬಂಜೆತನ ನಿವಾರಣೆ ಆದರೆ ಆ ಮಗು ನಿಂಗೆ ಬಿಡ್ತೀನಿ ಅಂತ ಹರ್ಸ್ಕೊಂಡಿದ್ರಂತೆ. ಇಲ್ಲಿಂದ ಹೋದ ಸ್ವಲ್ಪ ದಿನದಲ್ಲಿ ಒಂದು ಗಂಡು ಮಗು ಆಯ್ತು. ಅವ್ರು ಅದನ್ನು ತಂದು ಇಲ್ಲಿ ಪೂಜೆ ಮಾಡಿ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟು ಸೊಸೆ, ಅಮ್ಮ ನನ್ನ ಹರಕೆ ಪ್ರಕಾರ ನಾನು ಬಂಜೆತನ ಹರಿಸಿದ್ದಿ, ಅದೇ ಥರ ನಿನ್ನ ಹರಕೆ ನಿಂಗೆ ಒಪ್ಪಿಸ್ತಾ ಇದ್ದೀನಿ, ನೀನು ಉಳ್ಸೋದು ಬಿಡು, ನಿನಗೆ ಸೇರಿ ತಗೋ ಅಂತೇಳಿ ಬಿಟ್ಟು ಹೊರಟಾದ್ರಂತೆ. ಬಿಟ್ಟು ಅವ್ರ ಮನೆಗೆ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆ ಕನಸ್ತಾವ, ಈ ಅಮ್ಮ ನೀನು ಬಿಟ್ಟಿರೋ ಮಗು ನಿಮ್ಮ ಊರ ಹತ್ರ ಅಂತರ್ಗಂಗೆ ಇದೆ, ಅಲ್ಲಿ ಬಂದು ಹೇಳ್ತಾ ತಗೋ ಅಂತ ಹೇಳಿದ್ರು. ಅವಾಗ ಇಲ್ಲಿ ಬಿಟ್ಟಿದ್ದ ಮಗು ಕುದೂರು ಅಂತರ್ಗಂಗೆ ಮಗು ಆಡ್ತಾ ಇತ್ತು. ಅಲ್ಲ ಮಗು ಎತ್ಕೊಂಡ್ರು ಅಂತ ಹೇಳಿದ್ರೆ ಅದ್ರ ಮುಖಾಂತರ ಇಲ್ಲಿಂದ ಅಲ್ಲಿ ಸುರಂಗ ಅಂತ ಕಂಡುಹಿಡಿದಿರೋದು. ಈಗಲೂ ಅಷ್ಟೇ ಮದುವೆ ಆಗೊಂದು ಐದಾರು ವರ್ಷ ಆಗ್ತಾನೆ ನಂತರ ಮಕ್ಕಳಿಲ್ದವ್ರು ಬಂದಿಲ್ಲಿ ಶುಕ್ರವಾರ ಮಂಗಳವಾರ ಗಂಗೆ ಪೂಜೆ ಮಾಡಿ ವೀರಭದ್ರ ಸ್ವಾಮಿ ಪೂಜೆ ಮಾಡಿ ನಂದು ಅರ್ಕೆ ಮಾಡ್ಕೊಳ್ಳೋದ್ರಂತ ಒಂದು ಮಗು ಆಗ್ತದೆ, ಏನೋ ದೋಷ ಇದ್ರೆ ನಿವಾರಣೆ ಆಗುತ್ತೆ. ಕುದೂರ್ ಹತ್ರ ಪ್ರಸನ್ನ ಗಂಗಾಧರೇಶ್ವರನ ದೇವಸ್ಥಾನ ಇದೆ. ಬೇರೆ ಊರುಗಳಿಂದ ದೇವ್ರುಗಳು ಇಲ್ಲಿ ತೀರ್ಥ ಸ್ಥಾನಕ್ಕೆ ಬರ್ತವೆ. ಹೊಸ ಬೋರ್ವೆಲ್ ಹಾಕ್ಸೋರು, ಮನೆ ಕಟ್ಸೋರು, ದೇವ್ರ ತೀರ್ಥ ಎಲ್ಲ ತಗೊಂಡೋಗ್ತಾರೆ.
ಇಲ್ಲಿ ವೀರಭದ್ರ ಸ್ವಾಮಿ ಪ್ರತಿಷ್ಠೆ ಇದೆ ಹಂಗೆ ಇಲ್ಲಿ
ಅದೇ ವನಾದೇವಿ ಕಾವಲು ಹಾಕಿರೋದು.
ಅವನು ಒಂದೊಂದಾದ್ವಿ ಕಾವಲಿ ಹಾಕಿ ಇಲ್ಲಿ ಪ್ರತಿ
ಆ ಗಂಗೆನೇ ಮೇಲಕ್ಕೆ ಬರ್ದಂಗಿರಲಿ ಅಂತ ಹೇಳ್ಬಿಟ್ಟು ಕಾವಲು ಹಾಕಿ
ಹಾಂ. ಓ, ಇದು ಜಾಸ್ತಿ ಉಕ್ಕು ಬಿಟ್ರೆ ಇದು ಜಾಸ್ತಿ ತಡಿದಾಕ ಅಷ್ಟೊಂದು ಜಾಸ್ತಿ ಬರ್ತಾಯಿತ್ತು ಅವಾಗ.
ಊರು ಉಳಿಯಲ್ಲ ಅಂತ. ಹೌದು ಹೌದು.
ಆಯ್ತು ಆಯ್ತು ಸ್ವಾಮಿ. ಶಿವಗಂಗೆಗೆ ಹೆಣ್ಣು ಮಕ್ಕಳು ಹೋದರೆ ಮುಖ್ಯವಾಗಿ ಪಾತಾಳ ಗಂಗೆಯಲ್ಲಿ ಹೋಗಿ ಅಲ್ಲಿ ನೀರು ಹಾಕ್ಸ್ಕೊಂಡು ವೀರಭದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರ್ದಲೇ ಯಾರೂ ಬರೋದಿಲ್ಲ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತವೈ ನಮಃ ಭವೇ ಭವೇ ನಾತಿ ಭವೇ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಜ್ಯೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಾಲಕರಾಯ ನಮೋ ಬಲಾಯ ನಮಃ ಬಲವಿಕರಾಯ ನಮೋ ಸರ್ವಭೂತದಂ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರವೇ
ಇದು ಬಹಳ ಮುಖ್ಯವಾದ ಜಾಗ. ಇಲ್ಲಿ ಏನೇ ಸಮಸ್ಯೆ ಇದ್ದರೂ, ಮಾಟ ಮಂತ್ರ ಏನೇ ಸಮಸ್ಯೆ ಇದ್ರೂ ವೀರಭದ್ರ ಸ್ವಾಮಿಯ ಜಾಗದಲ್ಲಿ ಅವರ ಮುಂದೆ ಪಾತಾಳ ಗಂಗೆ ಏನು ತಲೆ ಮೇಲೆ ಹಾಕ್ಕೊಂಡು ಬರ್ತಾರೆ, ಅವ್ರಿಗೆ ನಿಜವಾಗಿಯೂ ಎಲ್ಲ ಸಮಸ್ಯೆಗಳು ಬಗೆಹರ್ತವೆ ಅಂತೇಳಿ ಹಿಂದಿನ ಕಾಲದಿಂದಲೂ ಹೇಳ್ತಾ ಬಂದಿದ್ದಾರೆ. ಈಗಾಗಲೇ ನೋಡಿ, ವೀರಭದ್ರ ಸ್ವಾಮಿ ಯಾವ ರೀತಿ ನಿಂತಿದ್ದಾರೆ ಅಂದರೆ ಭಾಳ ಹೇಳೋಕ್ಕೆ ಆಶ್ಚರ್ಯ. ಶಿವಗಂಗೆ ಭಾಳ ಮುಖ್ಯವಾದ ಸ್ಥಳ ಅಂದರೆ ಇದೆ. ಇಲ್ಲಿ ಹೋಗ್ದಲೇ ಯಾರೂ ಬರೋದಿಲ್ಲ. ಇಲ್ಲ, ಗಂಗೆ ಭಾಳ ಮುಖ್ಯವಾಗಿ ಪವಿತ್ರತೆಯನ್ನು ತೋರ್ತಾರೆ. ವೀರಭದ್ರ ಸ್ವಾಮಿ ಗಂಗೆಗೆ ಕಾವಲಾಗಿ ನಿಂತಿದ್ದಾರೆ. ದಯಮಾಡಿ ಯಾರೇ ಶಿವಗಂಗೆಗೆ ಹೋದ್ರೂ ಫಸ್ಟು ಪಾತಾಳ ಗಂಗೆ ನೋಡ್ದಲೇ ಬರಬೇಡಿ. ಏಕೆಂದರೆ ಆ ಗಂಗೆ ಮುಟ್ಟಿ ಬರೋದೇ ಒಂದು ಭಾಳ ಮುಖ್ಯವಾದ ಶಕ್ತಿ. ಆ ಗಂಗೆನ ತಲೆ ಮೇಲೆ ಹಾಕ್ಕೊಂಡು ಬಂದರೆ ಅವ್ರಿಗೇನೋ ಒಂದು ಶಕ್ತಿ ಬಂದಂಗೆ. ಇದು ಇಲ್ಲಿ ಭಾಳ ಮುಖ್ಯವಾಗಿ ಇದೆ. ಹೇಗೆ ಗಂಗಾಧರೇಶ್ವರ ಹೊನ್ನಾದೇವಿಯವ್ರನ್ನ ತಾವು ಪ್ರದಕ್ಷಿಣೆ ಹಾಕ್ತೀರಾ, ಹಾಗೆ ಪಾತಾಳ ಗಂಗೆಯನ್ನು ಮುಟ್ಟಿ ಬನ್ನಿ, ಆಗ ನಿಮ್ಮ ಜೀವನ ಸಾರ್ಥಕವಾಗ್ತದೆ.
ಭಗೀರಥ ನಮ್ಮ ಹಿರಿಯ ಪೂರ್ವಿಕರಿಗೆ ಮುಕ್ತಿ ಕೊಡಬೇಕು, ನೀವು ಗಂಗೆನ ಕೊಡಿ ಅಂದಾಗ ಆವಾಗ ಗಂಗೆನ ಬಿಡೋಕ್ಕಾಗಲ್ಲ, ಅದು ಬಿಟ್ಟರೆ ನಾನು ಒಬ್ಬನ ಕೈಲೇ ಅದು ತಡೆಯೋಕ್ಕಾಗೋದು ಅಂದ್ಬಿಟ್ಟು ಇದು ಮಾಡಿದಾಗ ಸ್ವರ್ಗದಾಗಿರ್ತಾರೆ.
ಏನಂತ ಕೇಳ್ತಾರೆ? ಹಾಂ.
ಆವಾಗ ಶಿವ ತನ್ನ ಗಂಗೆನ ಬಿಟ್ಟಾಗ ಹರ್ಕೊಂಡು ಹೋಗ್ತಾ ಇರ್ತದೆ. ಹರ್ಕೊಂಡು ಹೋಗ್ತಿರ್ಬೇಕಾದ್ರೆ ಆವಾಗ ಜಾಸ್ತಿ ಆಯ್ತಾ ತನ್ನ ಮುಡಿ ಒಳಗೆ ಕಟ್ತಾರೆ. ಮುಡಿ ಒಳಗೆ ಕಟ್ಟಿ ಆವಾಗ ಗಂಗಾಧರನ ಆಗ್ತಾನೆ. ಆವಾಗ ಅವ್ರಿಗೆ ಮುಕ್ತಿ ಸಿಗೋದು.
ದಯಮಾಡಿ ತಾವೆಲ್ಲ ಒಂದು ಬಾರಿ ದಕ್ಷಿಣ ಕಾಶಿ ಅಂದರೆ ದಾಬಸ್ಪೇಟೆ ಹತ್ತಿರ ಇರುವಂಥ ಶಿವಗಂಗಾ ಬೆಟ್ಟಕ್ಕೆ ಭೇಟಿ ನೀಡಿ.
ಅಷ್ಟೊಂದು ಉದ್ಭವನ.
ತಾವು ಇಲ್ಲಿ ಸನ್ನಿಧಿ ಬಂದರೆ ಯಾವುದೇ ಕಾರಣದಿಂದ ಈ ಸನ್ನಿಧಿಯನ್ನು ಮರಿಬೇಡ್ರಿ ಅಂತೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.